ಇಲ್ಲಿ ಕಂಪ್ಯಾರಿಸನ್ ಜನ ಯಾವ ತರ ಮಾಡ್ತಾ ಇದ್ದಾರೆ ಅಂತಂದ್ರೆ, ಸಾರಥಿಗೆ ಇಪ್ಪತ್ತೇಳು ವರ್ಷ, ಇಪ್ಪತ್ತೇಳು ವರ್ಷಕ್ಕೆ ಹತ್ತು ಅಡಿ ಹೈಟ್ ಅಂದ್ರೆ ಓಕೆ ಓಕೆ, ಇವನು ಹತ್ತೊಂಬತ್ತು ಇಪ್ಪತ್ತು ವರ್ಷಕ್ಕೆ ಯಾವ ರೀತಿಯಾಗಿ ಹತ್ತು ಅಡಿ ಹೈಟ್ ಬೆಳೆದಿದ್ದಾನೆ, ಒಂದು ವೇಳೆ ಇವನೇನಾದ್ರೂ ಇನ್ನೊಂದು ಹತ್ತು ವರ್ಷಕ್ಕೆ ಇನ್ನೆಷ್ಟು ಎತ್ತರ ಬೆಳಿಬೋದು ಅಂತಕ್ಕಂಥ ಒಂದು ಕ್ಯೂರಿಯಾಸಿಟಿಲಿ ತುಂಬಾ ಜನ ಇದ್ದಾರೆ. ಸ್ನೇಹಿತರೆ, ಆಕ್ಚುಲಿ ನನಗೆ ನಾನು ಕಲೆಕ್ಟ್ ಮಾಡ್ಕೊಂಡಿರೋ ಇನ್ಫಾರ್ಮೇಶನ್ ಪ್ರಕಾರ ಏನು ಅಂತಂದ್ರೆ, ಕೆಲವೊಂದು ಆನೆಗಳು ತುಂಬಾ ವೇಗವಾಗಿ ಬೆಳೆಯುತ್ತೆ. ಹಾಯ್, ನಮಸ್ಕಾರ, ನಾನಂಜನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಆಕ್ಚುಲಿ ಇತ್ತೀಚೆಗೆ ಮತ್ತಿಗೋಡು ಆನೆ ಶಿಬಿರದಲ್ಲಿರ್ತಕ್ಕಂಥ ಒಬ್ಬ ಕ್ಯಾಂಡಿಡೇಟ್ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾನೆ ಇದ್ದಾನೆ. ಯಾಕೆ ಅಂತಂದ್ರೆ ಅವನಿಗೆ ಇನ್ನೂ ಕೇವಲ ಇಪ್ಪತ್ತು ವರ್ಷ, ಇಪ್ಪತ್ತು ವರ್ಷಕ್ಕೆ ಹತ್ತಿರ ಹತ್ತಿರ ಹತ್ತು ಅಡಿ ಎತ್ತರ ಇದ್ದಾನೆ. ಸೊ ಇದೇ ಒಂದು ವಿಷಯಕ್ಕೆ ಸೊ ಪ್ರತಿಯೊಬ್ಬ ಆನೆ ಪ್ರಿಯರೆಲ್ಲ ಅವನ ಕಡೆ ತುಂಬಾ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಹಾಗಾದ್ರೆ ಅವನು ಯಾರು, ಅವನು ಎಲ್ಲಿಂದ ಈ ಒಂದು ಮತ್ತಿಗೋಡು ಆನೆ ಶಿಬಿರಕ್ಕೆ ಬಂದವನೇ, ಮತ್ತೆ ಅವನು ಭವಿಷ್ಯದಲ್ಲಿ ಉತ್ತಮ ಕುಮ್ಕಿ ಆನೆ ಆಗತಕ್ಕಂಥ ಸಾಧ್ಯತೆಗಳು ಇವೆಯಾ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಒಂದು ಸ್ಮಾಲ್ ರಿಕ್ವೆಸ್ಟ್, ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಆಕ್ಚುಲಿ ಇಷ್ಟೊಂದು ಸದ್ದು ಮಾಡ್ತಾ ಇರ್ತಕ್ಕಂಥ ಇವನ ಹೆಸರು ಅಭಿಮನ್ಯು ಝೂ. ಸೊ ಇವನ ವಯಸ್ಸು ಇಪ್ಪತ್ತು ವರ್ಷ. ಇವನನ್ನ ಎರಡು ವರ್ಷಗಳ ಹಿಂದೆ mysore ಮೃಗಾಲಯದಿಂದ ಸೊ ಮತ್ತಿಗೋಡು ಆನೆ ಶಿಬಿರಕ್ಕೆ ಕರ್ಕೊಂಬಂದು ಬಿಟ್ಟಿರ್ತಾರೆ. ಹಾಗೆ ಇದರ ಮಾವುತ ಬಂದು ಮೋಟಪ್ಪ, ಹಾಗೆ ಇದರ ಕಾವಾಡಿಗ ಬಂದು ದಿನು ಅವರು. ಸ್ನೇಹಿತರೆ, ಆಕ್ಚುಲಿ ನಮ್ಮ ಅಭಿಮನ್ಯು ಝೂ ಬಗ್ಗೆ ನಾವು ತುಂಬಾ ಜನ ಇಷ್ಟು ಆಸಕ್ತಿಯಿಂದ ನೋಡೋದಕ್ಕೆ ಕಾರಣ ಏನು ಅಂತಂದ್ರೆ ಅವನ ಎತ್ತರ. ಈಗ ಇವನಿಗೆ ಇಪ್ಪತ್ತು ವರ್ಷ ಆಗಿರೋದ್ರಿಂದ ಇಪ್ಪತ್ತು ವರ್ಷಕ್ಕೆ ಅಷ್ಟು ಎತ್ತರ ಇದ್ದಾನೆ ಅಂತಂದ್ರೆ ಇನ್ನ ಫ್ಯೂಚರಲ್ಲಿ ಎಷ್ಟು ಎತ್ತರ ಬೆಳಿಬೋದು ಅಂತ. ಯಾಕೆ ಅಂತಂದ್ರೆ ಈಗ ನಮ್ಮ ಸ್ಟೇಟಲ್ಲಿ ಇರ್ತಕ್ಕಂಥ ಟಾಲೆಸ್ಟ್ ಎಲಿಫೆಂಟ್ಸ್ ಅಂತ ನಾವು ನೋಡೋದಾದ್ರೆ, ಸೊ ಮೊದಲು ನಮ್ಮ ದುಬಾರಲ್ಲಿ ಇರ್ತಕ್ಕಂಥ ಸಾರಥಿ, ಸಕ್ಕರೆ ಬೈಲಲ್ಲಿ ಇರ್ತಕ್ಕಂಥ ರಾಘವೇಂದ್ರ, ಮತ್ತೆ ಸೊ ನಮ್ಮ ಭೀಮಾ ಕೂಡ ಇದ್ದಾನೆ. ಇಲ್ಲಿ ಕಂಪ್ಯಾರಿಸನ್ ಜನ ಯಾವ ತರ ಮಾಡ್ತಾ ಇದ್ದಾರೆ ಅಂತಂದ್ರೆ, ಸಾರಥಿಗೆ ಇಪ್ಪತ್ತೇಳು ವರ್ಷ, ಇಪ್ಪತ್ತೇಳು ವರ್ಷಕ್ಕೆ ಹತ್ತು ಅಡಿ ಹೈಟ್ ಅಂದ್ರೆ ಓಕೆ ಓಕೆ, ಇವನು ಹತ್ತೊಂಬತ್ತು ಇಪ್ಪತ್ತು ವರ್ಷಕ್ಕೆ ಯಾವ ರೀತಿಯಾಗಿ ಹತ್ತು ಅಡಿ ಹೈಟ್ ಬೆಳೆದಿದ್ದಾನೆ, ಒಂದು ವೇಳೆ ಇವನೇನಾದ್ರೂ ಇನ್ನೊಂದು ಹತ್ತು ವರ್ಷಕ್ಕೆ ಇನ್ನೆಷ್ಟು ಎತ್ತರ ಬೆಳಿಬೋದು ಅಂತಕ್ಕಂಥ ಒಂದು ಕ್ಯೂರಿಯಾಸಿಟಿಲಿ ತುಂಬಾ ಜನ ಇದ್ದಾರೆ. ಸ್ನೇಹಿತರೆ, ಆಕ್ಚುಲಿ ನನಗೆ ನಾನು ಕಲೆಕ್ಟ್ ಮಾಡ್ಕೊಂಡಿರೋ ಇನ್ಫಾರ್ಮೇಶನ್ ಪ್ರಕಾರ ಏನು ಅಂತಂದ್ರೆ, ಕೆಲವೊಂದು ಆನೆಗಳು ತುಂಬಾ ವೇಗವಾಗಿ ಬೆಳೆಯುತ್ತೆ, ಮತ್ತೆ ಒಂದು ಸರ್ಟನ್ ಏಜ್ ಅಂತ ಬಂದಿದ್ದಾದ್ಮೇಲೆ ಅದರ ಒಂದು ಬೆಳವಣಿಗೆ ಅನ್ನೋದು ಸ್ಟಾಪ್ ಆಗುತ್ತೆ ಅಂತ. ಇನ್ನು ಕೆಲವರು ಹೇಳೋ ಪ್ರಕಾರ ಏನು ಅಂತಂದ್ರೆ ಆನೆಗಳು ಹತ್ತಿರ ಹತ್ತಿರ ಒಂದು ಮೂವತ್ತು ವರ್ಷದ ತನಕ ಬೆಳೆಯೋ ಚಾನ್ಸಸ್ ಇದೆ ಅಂತ. ಸೊ ನಾನು ಪರ್ಟಿಕ್ಯುಲರ್ ಆಗಿ ನಮ್ಮ ಭೀಮಾ ಬಗ್ಗೆ ವಿಚಾರಿಸಿದಾಗ ಅವರು ನನಗೆ ಹೇಳಿರ್ತಕ್ಕಂಥ ಮಾತುಗಳು ಏನು ಅಂತಂದ್ರೆ, ಕೆಲವೊಂದು ಆನೆಗಳು ಬೇಗ ಬೆಳವಣಿಗೆ ಆಗುತ್ತೆ, ಹಾಗೆ ಒಂದು ಏಜ್ ಅಂತ ಬಂದಿದ್ದಾದ್ಮೇಲೆ ಅವು ಸ್ಟಾಪ್ ಆಗುತ್ತೆ ಅಂತ. ಈಗ ನಾನು ಭೀಮನ ಬಗ್ಗೆ ಕೇಳಿದಾಗ, ಸೊ ನಮ್ಮ ಭೀಮಾ ಈಗ ಎರಡು ಪಾಯಿಂಟ್ ಒಂಬತ್ತು ಸೊನ್ನೆ ಮೀಟರ್ ಎತ್ತರ ಇದ್ದಾನೆ. ಈಗ ಇಪ್ಪತ್ನಾಲ್ಕು ವರ್ಷಕ್ಕೆ ಅಷ್ಟು ಎತ್ತರ ಅಂದ್ರೆ ಇನ್ನು ಮೂವತ್ತೈದು ವರ್ಷಕ್ಕೆ ಎಷ್ಟು ಆಗ್ಬೋದು ಅಂದ್ರೆ, ಇಲ್ಲ ಮ್ಯಾಕ್ಸಿಮಮ್ ಇನ್ನೊಂದು ಎರಡರಿಂದ ಮೂರು ಇಂಚು ಬೆಳಿಬೋದು ಅಂತಂದ್ರು. ಸೊ ಇದ್ರ ಅರ್ಥ ಏನು ಅಂತಂದ್ರೆ ಕೆಲವೊಂದು ಆನೆಗಳ ಬೆಳವಣಿಗೆ ಬೇಗ ಇರುತ್ತೆ, ಒಂದು ಏಜ್ ಅಂತ ಬಂದಿದ್ದಾದ್ಮೇಲೆ ಸ್ಟಾಪ್ ಆಗ್ಬೋದು ಅಂತ. ಸೊ ಅದು ಬಿಟ್ಟು ನಮ್ಮ ಅಭಿಮನ್ಯು ಝೂ, ಸೊ ಇವನು ಕಾಡಾನೆ ಅಲ್ಲ, ಸೊ mysore ಮೃಗಾಲಯದಲ್ಲಿಂದ ಸೊ ಇಲ್ಲಿಗೆ ಬಂದಿದ್ದಾನೆ. ಸೊ ಅಲ್ಲಿ ನಾವು ಅಬ್ಸರ್ವ್ ಮಾಡಿದಾಗ ತರಬೇತಿಗಾಗಿ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ ಅಂತ ಬೋರ್ಡ್ ಹಾಕಿತ್ತು. ಬಟ್ ಮ್ಯಾಟರ್ ಏನು ಅಂತಂದ್ರೆ ಪರ್ಮನೆಂಟ್ ಆಗಿ ಆ ನಮ್ಮ ಮತ್ತಿಗೋಡು ಆನೆ ಶಿಬಿರದಲ್ಲೇ ಇರ್ತಾನೆ. ಹಾಗಾದ್ರೆ ಇವನ್ನ ಯಾಕೆ ತುಂಬಾ ಇಷ್ಟು ಹೈಲೈಟ್ ಮಾಡ್ತಿದ್ದಾರೆ ಅಂತಂದ್ರೆ, ಪರ್ಸನಾಲಿಟಿ ಅಂತೂ ಹೆವಿ ಆಗಿದ್ದಾನೆ, ಹತ್ತು ಅಡಿ ಹೈಟು, ಹಾಗೆ ಒಂದು ತೂಕ ಒಂದು ನಾಲ್ಕು ಸಾವಿರದಿಂದ ಒಂದು ನಾಲ್ಕು ಸಾವಿರದ ಇನ್ನೂರು ಕೆ ಜಿ ಒಳಗೆ ಇದ್ದಾನೆ. ಅಂದ್ರೆ ಮೇ ಬಿ ಇವನು ಆಕ್ಚುಲಿ ಏನಾಗಿದೆ, ತುಂಬಾ ಎತ್ತರ ಇದ್ದಾನೆ. ಎಷ್ಟಿದ್ದಾನೆ ಅಂತಂದ್ರೆ ಹೇಳಿದ್ನಲ್ಲ, ಎರಡು ಪಾಯಿಂಟ್ ಒಂಬತ್ತೆಂಟು ಮೀಟ್ರು. ಇವನ ದೇಹದ ಉದ್ದ ಮೂರು ಪಾಯಿಂಟ್ ಏಳು ಸೊನ್ನೆ ಮೀಟರ್. ಇಷ್ಟಿರೋದ್ರಿಂದ ಇನ್ನು ಫ್ಯೂಚರ್ ಅಲ್ಲಿ ಸೊ ಫ್ಯೂಚರ್ ಅಲ್ಲಿ ಇವನೇನಾದ್ರು ದಪ್ಪ ಆಯ್ತಾ ಅಂತಂದ್ರೆ ಸೊ ಹೆವಿ ಆಗಿ ಕಾಣ್ತಾನೆ ಅಂತಕ್ಕಂಥದ್ದು ತುಂಬಾ ಜನರ ಒಂದು ನಂಬಿಕೆ. ಆಕ್ಚುಲಿ ಈಗ ನಮ್ಗೆ ನಾವು ನೋಡ್ತಾ ಇದೀವಿ ಏನು ಅಂತಂದ್ರೆ, ಈಗ first line second line Kumki ಆನೆಗಳಿಗೆ ಅಂತ ನಾವು ಟ್ರೈನಿಂಗ್ ಅನ್ನ ಮಾಡ್ತಾ ಇದೀವಿ. ಸೊ ಅದರಲ್ಲಿ ನಮ್ಮ ಅಭಿಮನ್ಯು ಜೂನಿಯರ್ಗೆ ಏನಾದ್ರು ಸೊ ನಾವು ಪ್ರಾಪರ್ ಆಗಿರ್ತಕ್ಕಂಥ ಒಂದು ಟ್ರೈನಿಂಗ್ ಅನ್ನ ಕೊಟ್ರೆ ಹಂಡ್ರೆಡ್ ಪರ್ಸೆಂಟ್ ಇವನಿಗಿರೋ ಒಂದು ಪರ್ಸನಾಲಿಟಿಗೆ ಹೆವಿಯಾಗಿ ಕಾಣ್ತಾನೆ. ಎಷ್ಟು ದೊಡ್ಡ ಆನೆನ ಬೇಕಾದ್ರೂ ಸೋಲ್ಸೋ ಕೆಪಾಸಿಟಿ ನಮ್ಮ ಅಭಿಮನ್ಯು ಝೂಗೆ ಇದೆ ಅಂತಕ್ಕಂಥದ್ದು ಸೊ ನನಗೆ ತಿಳಿದಿರ್ತಕ್ಕಂಥದ್ದು. ಆಕ್ಚುಲಿ ತುಂಬಾ ಜನ ಹೇಳ್ತಾರೆ ಏನು ಸ್ಟಾರ್ಟಿಂಗು mysore ಮೃಗಾಲಯದಿಂದ ಬಂದಾಗ ಸೊ ಈ ಒಂದು ಕಾಡಲ್ಲಿ ಒಬ್ಬ ಆನೆಗಳು ಯಾವ ತರ ಸೊ ಆಹಾರವನ್ನ ತಿಂತವೆ ಅನ್ನೋದು ಅಷ್ಟು ಪ್ರಾಪರ್ ಆಗಿ ತಿಳಿದಿರ್ಲಿಲ್ಲ. ಬಟ್ ಈಗ ಅದರ ಮಾವುತರಾಗಿರ್ಬೋದು, ಕಾವಡಿಗರಾಗಿರ್ಬೋದು ತುಂಬಾ ಚೆನ್ನಾಗಿ ಟ್ರೈನಿಂಗ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ ಏನು ಅಂತಂದ್ರೆ ಅದ್ರ ಅವನ ಮೇಲೆ ಹತ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಮತ್ತೆ ಕೆಲವೊಂದು ಹುಲಿ ಕಾರ್ಯಾಚರಣೆಗೂ ಕೂಡ ನಮ್ಮ ಅಭಿಮನ್ಯು ಝೂ ಹೋಗ್ತಾ ಇದ್ದಾನೆ ಅಂತಕ್ಕಂಥ ಒಂದು ಮಾಹಿತಿ ಅನ್ನೋದು ಸದ್ಯಕ್ಕೆ ಲಭ್ಯವಾಗಿದೆ. ಸೊ ನನಗೆ ಅನ್ಸಿದ ಪ್ರಕಾರ ಇವನಿಗೆ ಏನೆಲ್ಲ ಚೇಂಜಸ್ ಆಗಬೇಕು ಅಂತಂದ್ರೆ ಇವನ ವೆಯ್ಟ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇನ್ಕ್ರೀಸ್ ಆಗಲೇಬೇಕಾಗ್ತದೆ. ಯಾಕೆಂತಂದ್ರೆ ಅವನ ಹೈಟಿಗೆ ತಕ್ಕಷ್ಟು ದೇಹದ ತೂಕ ಇದ್ರೆ ತುಂಬಾ ನೋಡೋದಕ್ಕೆ ಲಕ್ಷಣವಾಗಿ ಕಾಣ್ತಾನೆ. ಮತ್ತೆ ಆ ಅನೇಕ ರೀತಿಯ ಒಂದು ಕಾರ್ಯಾಚರಣೆಯಲ್ಲಿ ಇವನನ್ನ ಬಳಸ್ಕೊಳ್ಬೇಕಾಗ್ತದೆ. ಯಾಕೆ ಅಂತಂದ್ರೆ ನಮ್ಮಲ್ಲಿ ನಾರ್ಮಲ್ ಆಗಿ ನಾವು ನೋಡೋದಾದ್ರೆ ತುಂಬಾ ಎತ್ತರದ ಆನೆಗಳಿಲ್ಲ. ನಮ್ಮ ಅರ್ಜುನ ಇದ್ದ ಹಾಗೆ ಗೋಪಾಲಸ್ವಾಮಿ ಇದ್ದ.
ಅವರ ಹತ್ರ ಹತ್ರ ಹೋಗತಕ್ಕಂಥ ಆನೆಗಳ ಸಂಖ್ಯೆ ತುಂಬಾ ಕಡಿಮೆ ಇದೆ. ಸೊ ಅಭಿಮನ್ಯೂಸು ಹೈಟ್ ಇರೋದ್ರಿಂದ ಇವನಿಗೆ ಪ್ರಾಪರ್ ಆಗಿ ಟ್ರೈನಿಂಗ್ ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ. ಸೊ ಒಟ್ನಲ್ಲಿ ಅಭಿಮನ್ಯೂಸುಗೆ ಒಳ್ಳೆಯ ಫ್ಯೂಚರ್ ಇದೆ, ಅವನಿಗೆ ಉತ್ತಮ ಮಾವುತರು ಹಾಗೆ ಕಾವಾಡಿಗರು ಕೂಡ ಸಿಕ್ಕಿದ್ದಾರೆ. ಅವನಿಗೆ ಒಳ್ಳೆಯ ಟ್ರೈನಿಂಗ್ ಕೊಟ್ರೆ ಇನ್ನೂ ಬೆಟರ್ ಆಗಿ ಇರುತ್ತೆ ಅಂತ ಹೇಳ್ತಾ ಈ ಒಂದು ಸ್ಮಾಲ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ನಮ್ಮ ಅಭಿಮನ್ಯೂಸುಗೆ ಆ ದೇವರು ಒಳ್ಳೆಯ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಆಶಿಸುತ್ತಾ ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.